ನಮಸ್ತೆ ವೀಕ್ಷಕರೇ, upadhyaksha ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ಜನವರಿ 26 ಬಂದೇ ಬಿಡ್ತು, ಗಣರಾಜ್ಯೋತ್ಸವ ಬೇರೆ ಇದೆ. ಸೊ ನಾವು ಅದಕ್ಕೇನೆ ಚುನಾವಣೆಯಲ್ಲಿ ಗೆದ್ದ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಹೆಂಗಾದ್ರೂ ಮಾಡಿ ಕರ್ಕೊಂಡು ಬಂದು ಒಂದು ದೊಡ್ಡ ವೇದಿಕೆ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಅಧ್ಯಕ್ಷರು ನಿಮಗೆ ಗೊತ್ತಿದೆ, ಊರ್ಗೌಡ್ರು ಮಗಳನ್ನೇ ಕರ್ಕೊಂಡು ಓಡೋಗ್ಬಿಟ್ಟಿದ್ದಾರೆ. ಇಲ್ಲಿವರೆಗೂ ಎಲ್ಲಿ ಹೋದ್ರೋ ಏನೋ ಗೊತ್ತಿಲ್ಲ. ಹೋಗಲಿ, ಉಪಾಧ್ಯಕ್ಷರನ್ನಾದರೂ ಕರ್ಕೊಂಡು ಬರೋಣ ಅಂದರೆ ಅವರು ಗೌಡ್ರದ್ದು ಇನ್ನೊಂದು ಮಗಳನ್ನ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ಫೈನಲಿ ನಿಮಗೆ ಎಂಟರ್ಟೈನ್ ಮಾಡಲೇಬೇಕು ಅನ್ನೋ ರೀಸನ್ಗೆ ಓಡ್ ಹೋದ ಅಮರ ಪ್ರೇಮಿಗಳನ್ನು, ಸಂತ್ರಸ್ತ ತಂದೆಯನ್ನ, ಜೊತೆಗೆ ಅವರೆಲ್ಲ ಇದ ಮೇಲೆ ಇನ್ನೊಬ್ರು ಇರಲೇಬೇಕಲ್ಲ, ಅವ್ರನ್ನ ಎಲ್ಲರನ್ನೂ ಸ್ಟುಡಿಯೋ ಕರ್ಕೊಬಂದಿದ್ದೀವಿ. ಸೊ ಮಾತಾಡ್ಸೋಣ. ಮೊದಲಿಗೆ ಸನ್ಮಾನ್ಯ ಮಾನ್ಯಶ್ರೀ ಉಪಾಧ್ಯಕ್ಷರು ನಮ್ಮ ಜೊತೆಗೆ ಇದ್ದಾರೆ. chikkanna ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, Thank you.
Chikkanna ಅಂದ್ಲ, ಚೀಕು ಅನ್ಲ, ಚಿಕ್ಕು ಅನ್ಲ?
ಅಯ್ಯೋ ಏನು ಅನ್ರಿ, 20 ತಾರೀಕಿಗೆ ಗೆಲ್ಲಿ ಅನ್ರಿ ಅಷ್ಟೇ.
ಚಿಕ್ಕ. ಓಕೆ, ಸೊ ಇದೆಲ್ಲ ಆದಮೇಲೆ chikkanna ನೋಡ್ತಿದ್ದಂಗೆ ನಿಮ್ಮ ಮುಖದಲ್ಲಿ ಒಂದು ಆಲ್ರೆಡಿ ದೊಡ್ಡ ಸ್ಮೈಲ್ ಬಂದಿರುತ್ತೆ. ನಾನು ಇನ್ನೊಬ್ರನ್ನ ಪರಿಚಯ ಮಾಡ್ತೀನಿ, ಇವ್ರನ್ನ ಮಹಾರಾಜ್ ಅಂತ ಕರಿತೀವಿ. ಅವ್ರು ನೋಡ್ತಿದ್ದ ಹಾಗೇನೆ ಇನ್ನೂ ನಗು ಬರುತ್ತೆ. sadhu kokoila ಸರ್ ನಮ್ಮ ಜೊತೆಗಿದ್ದಾರೆ. ಹಾಯ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ. ಎಸ್,
ಎಸ್, ಇನ್ನೊಬ್ರು ನಾನು ಪರಿಚಯ ಮಾಡಲೇಬೇಕು. ಇವರು ಹಿಟ್ಲರ್ ಜೊತೆ ಕಲ್ಯಾಣ ಆಗಿದ್ರು, ಬಟ್ ಉಪಾಧ್ಯಕ್ಷರು ಸಿಕ್ಕಿದ್ರು ಅಂತ ಉಪಾಧ್ಯಕ್ಷರ ಜೊತೆ ಇದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಮುದ್ದಾಗಿ ಪ್ರತಿದಿನ ನಿಮ್ಮ ಟಿವಿಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಮಲೈಕಾ ಅವರಿದ್ದಾರೆ. ಹಾಯ್, ಹೇಗಿದ್ದೀರಾ?
ಹಾಯ್ ಹಾಯ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಓಕೆ, ಹೀರೋ ಹೀರೋಯಿನ್ ಎಲ್ಲ ಆದಮೇಲೆ ವಿಲನ್ ಇರಲೇಬೇಕು. ಜೊತೆಗೆ ಅವ್ರು ಆಲ್ರೆಡಿ ಬೇಜಾರಲ್ಲಿದ್ದಾರೆ, ಇಬ್ಬರೂ ಮಕ್ಕಳು ಓಡೋಗ್ಬಿಟ್ಟಿದ್ದಾರೆ ನಮ್ಮ ಗೌಡ್ರದ್ದು. ಸೊ ಅವ್ರನ್ನ welcome ಮಾಡೋಣ. ನಾನು ಆಲ್ರೆಡಿ ಕೋಟೆಲೇ ಇದ್ದೀನಿ ಅಂತ ಅಂದಮೇಲೆ ಅವ್ರನ್ನ ಕರೀಲೇಬೇಕು. ravishankar ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. Fine fine fine.
ಆ ವಾಯ್ಸಲ್ಲೇ ನಮಸ್ತೆ ಅಂದಾಗಲೇ ಗೊತ್ತಾಯ್ತು ಫೈನ್ ಅಂತ. ಎಲ್ಲಿಂದ ಶುರು ಮಾಡಲಿ ಅಂತ ನೋಡ್ತಾ ಇದ್ದೀನಿ, ಯಾಕಂದರೆ ಎಲ್ಲ ಘಟಾನುಘಟಿಗಳು ಇದ್ದಾರೆ. chikkanna ಅವ್ರನ್ನ ಮಾತಾಡಿಸ್ಬಿಡೋಣ.
ಹೇಳಿ.
ಇಡೀ ಕರ್ನಾಟಕದ ದೇವರು ಕೊಟ್ಟ ಅಣ್ಣ ಅನ್ನೋ ಬಿರುದಿದೆ ನಿಮಗೆ ಬೇರೆ. ಸೊ ಈಗ ಹೀರೋ
ಇಡೀ ಕರ್ನಾಟಕಕ್ಕೆ ದೇವ್ರು ಕೊಟ್ಟಣ್ಣ ಅಂದ್ರೆ ನನಗೆ ಯಾರು?
ನೀವೇ ದೇವರು ಕೊಟ್ಟ ಯುವಕರ ಸಂಘ ಇತ್ತು, ಸೊ ಅದನ್ನು ಓಕೆ, ಈಗ ಓಕೆ, ಉಪಾಧ್ಯಕ್ಷರು ಈಗ ಹೀರೋ ಆಗ್ಬಿಟ್ಟಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಚೀತು ಸಂಘ, ಚಿಂತೆ ಇಲ್ಲದ ತುಂಡೈಕಲ್ ಸಂಘ.
26 ಹತ್ರ ಬಂದೇ ಬಿಡ್ತು, ಇಷ್ಟು ದಿನದ ಪರಿಶ್ರಮ.
ಹೌದು, ಒಂದು 3 ವರ್ಷದ ಪರಿಶ್ರಮ.
ಹ್ಞೂ
ಖುಷಿ ಅಂತೂ ಇತ್ತು. ನಾವು ಸ್ಕ್ರಿಪ್ಟ್ ಗಿಫ್ಟ್ ಎಲ್ಲ ಮಾಡಬೇಕಾದ್ರೆ, ಶೂಟಿಂಗ್ ಮಾಡಬೇಕಾದ್ರೂ ಖುಷಿ ಇತ್ತು.
ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಭಯ ಭಯ ಇದ್ದೈತೆ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹೆಂಗೆ ತಗೋತಾರೆ ಏನೋ ಅಂತ.
ಹ್ಞೂ
ಬಟ್ ನಮ್ಮ ಸಾಂಗು ಟ್ರೇಲರ್ಗಳೆಲ್ಲ ಬಿಟ್ಟ ಮೇಲೆ ಅದಕ್ಕೆ ಸಿಕ್ಕಿದ್ದ ರೆಸ್ಪಾನ್ಸ್ ನೋಡಿ ಒಂದು ಲೆವೆಲ್ಗೆ ರಿಲೀಫ್ ಆಯಿತು.
ಹ್ಞೂ
ಇಲ್ಲ, ಎಲ್ಲದಕ್ಕೂ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ.
ಹ್ಞೂ ಹ್ಞೂ
ಸೊ 100% ಜನ ನಮ್ಮ ಸಿನಿಮಾ ಜೊತೆ, ಉಪಾಧ್ಯಕ್ಷದ ಜೊತೆ ಇದ್ದಾರೆ ಅಂತ ಅಂದ್ಕೊಂಡು ಈಗ ಇನ್ನೂ ರಿಲೀಸ್ ಹತ್ರ ಹತ್ರ ಇನ್ನು 4 ದಿನ 5 ದಿನ ಅಂತಿದಂಗೆ ಟೆನ್ಷನ್ ಸ್ವಲ್ಪ ಜಾಸ್ತಿನೇ ಇದೆ.
ಹ್ಞೂ ಸಾಧು ಸರ್, chikkanna ಅವ್ರನ್ನ ಮೊದಲಿಂದನೂ ನೋಡ್ಕೊಂಡು ಬಂದಿದ್ದೀರಾ.
ಆಮ, ಹೌದು.
ಸೊ ಕಾಮಿಡಿ ಅಂದಿದ ತಕ್ಷಣ ನಮಗೊಂದಷ್ಟು ಮುಖಗಳು ನೆನಪಿಗೆ ಬರುತ್ತೆ, ಅದರಲ್ಲಿ ಸಾಧು ಸರ್ ಯಾವಾಗಲೂ ಇರ್ತಾರೆ, ಜೊತೆಗೆ chikkanna ಅವರು. ಸೊ chikkanna ಅವ್ರು ಹೀರೋ ಆಗ್ತಾ ಇರೋದು ಪರ್ಸ್ನಲಿ ನಿಮಗೆ ಎಷ್ಟು ಖುಷಿ ಅನಿಸ್ತಾ ಇದೆ?
ಅದು chikkanna ಹೆಸರು ಮಾತ್ರ ಚಿಕ್ಕದು, ಆದರೆ ಅವ್ರು ದೊಡ್ಡವರಾಗಿದ್ದಾಗೆ ಅಂತ ನಾವು ನೋಡ್ತಾ ಇದ್ದೀವಿ ಜೊತೇಲಿ.
ಹ್ಞೂ ಹಾಂ
Is a very matured artist.
ಹ್ಞೂ ಹ್ಞೂ
ಮುಂಚೆಯಿಂದನೂ ಅಷ್ಟೇ ಪರ್ಫಾರ್ಮೆನ್ಸ್ ವೈಸು ಚಿಕ್ಕಣ್ಣಂಗೆ ಎಲ್ಲ ಒಂದು ಕ್ಯಾಲಿಬರ್ ಇರುವಂಥ ಕಲಾವಿದ. ಈ ಕಡೆ ಕಾಮಿಡಿ ಆಗ್ಬೋದು, ಆ ಕಡೆ ಸೀರಿಯಸ್ ಕ್ಯಾರೆಕ್ಟರ್ ಆಗ್ಬೋದು, ಈ ಕಡೆ ಹೀರೋಗಳ ಜೊತೆಗೂ ಕೂಡ ಫ್ರೆಂಡ್ ಕ್ಯಾರೆಕ್ಟ್ರಾಗಿ ಮಾಡ್ಕೊಂಬಂದವರು.
ಹ್ಞೂ ಹ್ಞೂ
ಸುಮಾರು ಸ್ಟೇಜ್ ಪ್ರೋಗ್ರಾಮಲ್ಲಿ ಆಡಿಯನ್ಸ್ ಮುಂದೆ ನಿಂತ್ಕೊಂಡು, ಈಗ ಸಿನಿಮಾಲಿ ಮಾಡೋದು ಬೇರೆ, ಅದೇ ಆಡಿಯನ್ಸ್ ಮುಂದೆ ಡೈರೆಕ್ಟಾಗಿ ನಿಂತ್ಕೊಂಡು ಅಲ್ಲಿ ಕಾಮಿಡಿ ಮಾಡೋದಾಗಲಿ ಮಾತಾಡೋದಾಗಲಿ ಇದೆಯಲ್ಲ, ಅದು ತುಂಬ ದೊಡ್ಡ ಕೆಲಸ, ಕಷ್ಟ ಅದು.
ಹ್ಞೂ ಹ್ಞೂ ಹ್ಞೂ
ಎಂಥ ಕಲಾವಿದರೇ ಆಗಲಿ ಜನರ ಮುಂದೆ ನೇರವಾಗಿ ಬಂದ ತಕ್ಷಣವೇ ಏನಾಗ್ಬಿಡುತ್ತೆ, ಮಾತು ಬರಲ್ಲ, ನಡ್ಕ ಶುರು ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಸಿನಿಮಾ ಬೇರೆ, ಕ್ಯಾಮ್ರಾದಲ್ಲಿ ಮಾತಾಡೋದು ಬೇರೆ, ಎದುರುಗಡೆ ಮಾತಾಡೋದು ಬೇರೆ.
ಹ್ಞೂ
ಸೊ ಎಲ್ಲ ಕೆಪಾಸಿಟಿ ಇರೋಂಥ ಚಿಕ್ಕಣ್ಣವರು ಇವತ್ತು upadhyaksha ಸಿನಿಮಾದಲ್ಲಿ ಹೀರೋ ಆಗಿದ್ದಾರೆ.
ಹ್ಞೂ ಇಲ್ಲಿವರೆಗೂ ಒಂಥರದ ಫ್ಯಾನ್ಸ್ ಇದ್ದರು, ಈಗ ಈ ಮೂವಿ ರಿಲೀಸ್ ಆದಮೇಲೆ ಇನ್ನೊಂದಷ್ಟು ಫ್ಯಾನ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ತೀರಾ. ಸೊ ನಿಮ್ಮ ಮುಖ ನೋಡ್ತಾ ಇದ್ದಂಗೆ ಎಲ್ರಿಗೂ ಎಡವಟ್ಟು ಲೀಲಾ ಈ ಥರದ ನೆನಪಾಗತ್ತೆ. ಸೊ ಈ ಸಿನಿಮಾದಲ್ಲಿ ಹೆಂಗಿದೆ, ಅದೇ ಥರನ ಅಥವಾ ಉಪಾಧ್ಯಕ್ಷನ ಕೈಯಲ್ಲೇ ತಿರುಗಿಸ್ತೀರಾ?
ಹೌದು, ಡೆಫಿನೆಟ್ಲಿ ಒಂಥರ ಬಜಾರಿ ರೌಡಿ ಬೇಬಿ ಕ್ಯಾರೆಕ್ಟ್ರು.
ಹಾಂ,
ಸಿಕ್ಕಾಪಟ್ಟೆ ಅಪ್ಪನ ಮುದ್ದಿನ ಮಗಳು ಆ್ಯಕ್ಚುಲಿ.
ಓಕೆ.
ಅಪ್ಪ ಅಂದರೆ ಅಪ್ಪಂಗೆ ಮಗಳು ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ, ಅಂದರೆ ಒಂಥರ ಪೊಸೆಸಿವ್ನೆಸ್ ಪ್ರೀತಿ ಇರುತ್ತಲ್ಲ ಮಗಳ ಮೇಲೆ, ಆ ಥರ ಒಂದು ಪ್ರೀತಿ.
ಹಾಂ ಹಾಂ ಹ್ಞೂ
ಆದರೆ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ನನ್ನ ಪಾತ್ರಕ್ಕೆ ಸಿನಿಮಾ ಹುಚ್ಚು ಸಿಕ್ಕಾಪಟ್ಟೆ ಇರುತ್ತೆ.
ಹಾಂ ಓಕೆ.
ರಿಯಲ್ ಲೈಫಲ್ಲೂ ನಂಗೆ ಸಿನಿಮಾ ಹುಚ್ಚು ತುಂಬ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಾನು ಹೀರೋಯಿನ್ ಆಗಬೇಕು ಅಂತ ಆಸೆ ಪಟ್ಟವಳು.
ಹುಚ್ಚು. ಹ್ಞೂ
ಸಿನಿಮಾದಲ್ಲೂ ಕೂಡ ನನ್ನ ಪಾತ್ರ ಸಿನಿಮಾ ಹುಚ್ಚು.
ಹ್ಞೂ
ಅಂದರೆ ಸಿನಿಮಾದಲ್ಲಿ ಹೀರೋ ಹೀಗಿರ್ತಾರೆ, ನನ್ಗೆ ಹೀರೋ ಇದ್ದರೆ ಹೇಗಿರ್ತಾರೆ ಅನ್ನೋ ಒಂದು ಫ್ಯಾಂಟಸಿಯಲ್ಲಿ ಬದುಕೋ ಒಂದು ಕ್ಯಾರೆಕ್ಟ್ರು ಅಂಜಲಿ.
ಇಲ್ಲ, ಸಿನಿಮಾ ಒಪ್ಕೊಂಡಾಗಲೂ ಹಂಗೆ ಇದ್ದರು, ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾರೆ.
ಹಾಂ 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 ಹಾಂ.
ಹೆಂಗಿದ್ರು ಹಾಂ ಸರ್, ನನ್ನ ಸಪೋರ್ಟ್ ನೀವು ಒಬ್ಬರೇ ಇದ್ದೀರ.
ಸರ್, ನೀವು ಅದಕ್ಕೆ ನನ್ನ ಕೂರ್ಸಿದ್ದೀರಾ ಇಲ್ಲಿ.
ಸಿನಿಮಾ ಒಪ್ಕೊಂಡಾಗಲೂ ಅವ್ರು ಸುದೀಪ್ ಜೊತೆನೇ ಇದ್ದರು, ದರ್ಶನ್ ಅವ್ರ ಜೊತೆನೇ ಇದ್ದರು.
ಅಯ್ಯೋ
upadhyaksha ಮಾಡಿದ್ಮೇಲೆ ನಮ್ಮ ಜೊತೆ ಬಂದಿದ್ದಾರೆ.
ಈ ಅಡ್ಜಸ್ಟ್ ಆಗಿದ್ದು ಯಾರಿಗೆ ಅಂತ?
ಯಾರಿಗೆ? ಚಿಕ್ಕಣ್ಣಂಗೆ.
ಎಲ್ಲರೂ ನನ್ನ
ಅಲ್ಲ, ಎಲ್ರಿಗೂ ನಾವೆಲ್ಲ ಮಾತಾಡ್ಕೊ, ಬಟ್ ravishankar ಸರ್ ಜೊತೆ ಓಕೆ, ಅವ್ರ ಜೊತೆ ಜಾಸ್ತಿ ಕ್ಯಾರೆಕ್ಟರ್ ಇರ್ತಾರಲ್ಲ, ಒಂದು ಲೆವೆಲ್ಗೆ ಇವ್ರದ್ದು ಒಂಚೂರು ಬಾಂಡಿಂಗ್ ಚೆನ್ನಾಗಿತ್ತು.
ಹೌದಾ? ಓಕೆ. ಹಾಂ ಹಾಂ ಹಾಂ.
ನಾವು ಎಲ್ಲ ಕೂತಿದ್ರೆ ನಮ್ಮ ಕಡೆ ತಿರುಗೂ ಬರ್ತೀನಿ ನೋಡ್ತಾನೆ ಇರಲಿಲ್ಲ. ಸಾಧು ಸರ್, ಯಾರಮ್ಮ ಇದು ಹೀರೋಯಿನು? ನಾನು ಹೊಸ ಹುಡುಗಿ ಸರ್ ಅಂತ. ಅವ್ರ ಮಾತೆ ಹಾಂ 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 ಸರ್, ಹಾಂ ಓಕೆ, ಅವ್ವ ಪಟಕಂತ ಓಡೋಗ್ಬಿಡೋದು.
ಅದೇ ನಾಚಿಕೆ ಅಂತನಾ ಅಥವಾ ಭಯ?
ಭಯ ಭಯ ಇತ್ತು.
ಸರ್ ಜೊತೆಗೆ ಚೆನ್ನಾಗಿದ್ರಿ, ಭಯ ಆಗಿಲ್ಲ. ಇವರಿಬ್ರು ನೋಡಿ ಭಯ ಆಯ್ತಾ?
ಅದು ಏನಾಯ್ತು ಗೊತ್ತಾ?
ಭಯ ಎಲ್ಲಿ,
ಹಾಂ,
ಅಲ್ಲ,
ಅವ್ರ ಜೊತೆಯಲ್ಲಿ ಅವ್ರ ಅಪ್ಪ ಅಮ್ಮ ಇಬ್ಬರು ಇರೋರು, ಅದರಿಂದ ಭಯ.
ಹಂಗೆ.
ಅಂದ್ರೆ ಅವ್ರ ಜೊತೆ ಸೀನ್ಸ್, ಸರ್ ಜೊತೆ ನಂಗೆ ಒಂದೆರಡು ಕಾಂಬಿನೇಷನ್ ಇತ್ತು. ಬಟ್ ಸರ್ ravishankar ಸರ್ ಜೊತೆ ಸ್ವಲ್ಪ ಜಾಸ್ತಿ ಕಾಂಬಿನೇಷನ್ ಸೀನ್ಸ್ ಇತ್ತು.
ಹಾಂ ಹಾಂ.
ಅಂದ್ರೆ ಅವ್ರು ನನ್ನ ಕಂಫರ್ಟಬಲ್ ಆಗಿ ಇವಾಗ ಒಂದು ಸೀನ್ ಯಾವುದೋ
ಅಂದ್ರೆ ನಾವೇನು
ಇವರಿಬ್ರು
ಅದೇ
ಕಂಫರ್ಟಬಲ್.
ಕಂಫರ್ಟೇಬಲ್.
ಹಂಗಲ್ಲ, ಸರ್.
ಏನು ಸರ್ ಇದು ಈ ಥರ ರಾಂಗ್ ಸ್ಟೇಟ್ಮೆಂಟು?
ನೋಡಿ ಸರ್. ಹ್ಞೂ
ನಿಮ್ಮ ಅಪ್ಪ ಅಮ್ಮನ ಕರೆಸಿ, ನಾನು ಮಾತಾಡ್ತೀನಿ, ಅವ್ರನ್ನ ಕೇಳೋಣ.
ಹಾಗಲ್ಲ, ಅಂದ್ರೆ ಜಾಸ್ತಿ ಕಾಂಬಿನೇಷನ್ಸ್ ಇತ್ತಲ್ಲ ಸರ್
ಹಾಂ,
ಓಕೆ. ಹಾಂ.
ಜೊತೆಗೆ.
ಹ್ಞೂ.
ಆಕ್ಚುಲಿ ಇವ್ರ ಜೊತೆನೇ ಜಾಸ್ತಿ ಇದ್ದಿದ್ದು.
ಹಾಂ.
ನನಗೆ ಇವಾಗ ಸೀರಿಯಲ್ ಮಾಡುವಾಗಲೂ ಅಷ್ಟೇ ಒಂದು ವರ್ಕ್ಶಾಪ್ ಅಂತ ಒಂದು ಮಾಡ್ತಾರೆ, ಇಲ್ಲಾಂದ್ರೆ ಏನು ಸಿನಿಮಾ ಇದು ಅವ್ರಿಗೆ ಕೇಳಿ ಸಿಕ್ಕಾಪಟ್ಟೆ ಬೇಗ ನನಗೆ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಜರ್ನಿ ಜಾಸ್ತಿ 2 ಇಯರ್ಸಿಂದ ಅವರು his with a project. But ನನಗೆ ಬಂದಾಗ ಒಂದು ಕಾಲ್ ಬಂದು ಒಂದು 2 to 3 ಡೇಸ್ಗೆ ಮುಹೂರ್ತ ಮಾಡಿದ್ವಿ.
ಹ್ಞೂ
ಅದಾದ ತಕ್ಷಣ ಇಮಿಡಿಯೇಟ್ ಶೂಟಿಂಗ್ ಹೋದ್ವಿ. ನನಗೆ ಏನಕ್ಕೂ ಯೋಚನೆ ಮಾಡೋ ಪ್ರೊಸೆಸ್ ನೀವು ಹೇಳ್ದಾಗ ನಾನು ಸೀರಿಯಲ್ ಮಾಡುವಾಗ ರಾತ್ರಿ ಎಲ್ಲ ಇಲ್ಲಿ ಶೂಟಿಂಗ್ ಮಾಡಿ ಮಧ್ಯರಾತ್ರಿ ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿ ಶೂಟಿಂಗ್ ಮಾಡ್ತಿದ್ದೆ. ಸೊ ನನಗೇನು ಥಾಟ್ ಪ್ರೊಸೆಸ್ಸೇ ಇರಲಿಲ್ಲ.
ಹಾಂ. ಹ್ಞೂ.
ಇವಾಗ ನಾನು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಈ ಸಿನಿಮಾ ನನಗೆ ಸಿಕ್ಕಿರೋದು I am very blessed ಅಂತ ಅನಿಸುತ್ತೆ.
ಓಕೆ ಸರ್, chikkanna ಅವ್ರನ್ನ 10 ವರ್ಷದ ಹಿಂದೆ ನೋಡಿದ್ರಿ, ಅಂದರೆ ಅದ್ರ ಮಧ್ಯದಲ್ಲಿ ಬಿಟ್ಟು ನಾನು adhyaksha movie ಹೇಳ್ತಾ
ಹೌದು,
ಈಗ ಒಂಚೂರು
ಎಸ್.
ಇದ್ದೇನೆ, ಏನು ಡಿಫ್ರೆನ್ಸ್ ಅಂತ ಅನಿಸ್ತು?
ದಪ್ಪಾಗಿದ್ದಾರೆ.
ಚಿಕ್ಕ ಯಾವಾಗಲೂ ಹಂಗೆ, ಆಲ್ವೇಸ್. ಪಾರ್ಟ್ 1ನಲ್ಲಿ ಅಧ್ಯಕ್ಷದಲ್ಲಿ ಹೆಂಗಿದ್ದ, ನಾನು ಫಸ್ಟ್ ನೋಡುವಾಗಿಂದ ಇವತ್ತುವರೆಗೂ ಹಂಗೆ ಇದ್ದಾನೆ Chikka. Very hard working but basically.
Changes ಇಲ್ಲ. ಹ್ಞೂ ಹ್ಞೂ.
So ಈ ಪಿಕ್ಚರು ಫಸ್ಟು ಹೆಜ್ಜೆ as a hero.
ಹಾಂ ಹಾಂ.
All the best.
Okay, ಅವ್ರದ್ದು ಮೊದಲ ಹೆಜ್ಜೆ, ಮಗಳು ಮತ್ತು ಇವ್ರದ್ದೇನು ಹೇಳಂಗಿಲ್ಲಲ್ಲ.
Yes, ಅವರು fantastic. Malaika is a very good artist because full comedy picture plus lot of timing ಬೇಕು, punches, dialogue punches.
okay. ಹ್ಞೂ ಹ್ಞೂ ಹ್ಞೂ
So comedy main depend ಆಗೋದೇ ಟೈಮಿಂಗಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಕೋ ಆರ್ಟಿಸ್ಟ್ ಟೈಮಿಂಗು ತುಂಬ ಮುಖ್ಯ.
ಸರ್, ನಾನು ಟ್ರೇಲರ್ ನೋಡಿದೆ, ನೀವೇನೋ ಹುಡುಕ್ತಾ
ಟ್ರೈಲರ್ ನಾನು ಹಾಕೇ ಇಲ್ವ ಅವರು?
ನೀವು ಹುಡುಕ್ತಾ ಇದ್ರಿ,
ಹಾಂ, ಇದ್ದಾರೆ.
ಏಯ್ ಸರ್, ನೀವು ಇಲ್ಲದೆ ಟ್ರೇಲರೇ ಕಟ್ ಮಾಡಲ್ಲ ಅವರು.
ನೀವೇನೋ ಅದ್ರಲ್ಲಿ ಹುಡುಕ್ತಾ ಇದ್ರಿ,
ಯಾರು ಸರ್ ಹಾಕಿಲ್ಲ ಅಂದಿದ್ದು?
ಹಾಂ,
ಅದು ಸಿಕ್ತಾ ಅಂತ ಕೇಳೋಣ ಅಂತ ಅನ್ಕೊಂಡೆ. ಆಮೇಲೆ ನೀವು ಹೇಳ್ತೀರಾ 26ಕ್ಕೆ ಹೋಗಿ ನೋಡಿ ಅಂತ.
ಹೌದು. ಇಲ್ಲ, ನಾನು ಹುಡುಕಿದ್ದು ಎಲ್ಲ ಚಾನಲಲ್ಲಿ ಹೇಳಿದ್ದೆ. ನಾನು ಹುಡುಕ್ತಾ ಇರೋದು ನಮ್ಮ ತಾಯಿನ.
ಓಕೆ.
ನಮ್ಮ ತಾಯಿ ನನ್ನ ಜೊತೇಲಿ ಇದ್ಲು.
ಹ್ಞೂ
ಇದ್ದಕ್ಕಿದ್ದಂಗೆ ಇಡೀ ಸಿನಿಮಾದಲ್ಲಿ ಎಲ್ಲೋ ನಮ್ಮಮ್ಮ ತಪ್ಸ್ಕೊಂಬಿಟ್ಲು.
ಹ್ಞೂ
ನಮ್ಮಮ್ಮ ಇಲ್ಲದೆ ನಾನು ಇರಲ್ಲ.
ಆ ಸಸ್ಪೆನ್ಸ್ ಬ್ರೇಕ್ ಮಾಡಬೇಡ.
ಹ್ಞೂ.
ಹಾಂ ಹಾಂ
ಸಸ್ಪೆನ್ಸ್ ನಾನು ಖಂಡಿತ ಬ್ರೇಕ್ 100ಕ್ಕೆ 100.
ಅದೇ ಜನವರಿ 26 ನೋಡಲಿ.
ನಮ್ಮ ತಾಯಿ ಕ್ಯಾರೆಕ್ಟರ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ.
ಯಾರು ಅಂತ.
ಓಕೆ, ತಾಯಿ ಯಾರು ಅಂತಲೂ ಹೇಳ್ತಾ ಇಲ್ಲ.
ಎಂಥ ಪಾಠ ನೀವು ತಾಯಿ ಕ್ಯಾರೆಕ್ಟರ್ಗೆ ಉಮಾಶ್ರೀ ಅವ್ರು ನೋಡಿರ್ತೀರ, ಈಗ ತಮಿಳಲ್ಲಿ KR ವಿಜಯನ್ ನೋಡಿರ್ತೀರ, ಪಂಡ್ರಿಬಾಯಿ
ಹ್ಞೂ ಹ್ಞೂ
ಲಕ್ಷ್ಮಿ ಅವರನ್ನು ನೋಡಿರ್ತೀರಾ?
ನೋಡಿರ್ತೀರ, ಲಕ್ಷ್ಮಿಯವ್ರನ್ನ ನೋಡಿರ್ತೀರ, ಸಾಹುಕಾರ ಜಾನಕಿ ಅವ್ರನ್ನ ನೋಡಿರ್ತೀರ, ಸುಮಲತಾ ಮೇಡಮ್ನ ನೋಡಿರ್ತೀರ, ಆಮೇಲೆ ಇನ್ಯಾರು ಭಾರತಿ ಅವ್ರನ್ನ ನೋಡಿರ್ತೀರ,
ಹ್ಞೂ
ಲೀಲಾವತಿ ಅವರು.
ಲೀಲಾವತಿ ಅವ್ರನ್ನ ನೋಡಿರ್ತೀರ. ನಮ್ಮ ತಾಯಿನ ನೋಡಿರಲ್ಲ.
ಹಾಂ, ಸಾಧ್ಯನೇ ಇಲ್ಲ ಬಿಡಿ.
ಹ್ಞೂ ಹ್ಞೂ ಹ್ಞೂ.
ಅದು ಹೊಸ ಕ್ಯಾರೆಕ್ಟ್ರು, ಯಾರು ಮಾಡಿದ್ದಾರೆ ಅಂತಲೂ ಹೇಳಲ್ಲ,
ಹ್ಞೂ,
ಓಕೆ, ಥಿಯೇಟರಿಗೆ ಹೋಗಿ 26ನೇ ತಾರೀಕೆ ನೋಡಬೇಕು.
ನೋಡಬೇಕು.
ಎಸ್.
ಓಕೆ. adhyaksha ಅಂತ ಮೂವಿ ಬಂದಾಗ ಅದೊಂದು ಸಿಕ್ಕಾಪಟ್ಟೆ ಕಾಮಿಡಿ ಮೂವಿ, ಎಲ್ಲರೂ ನಕ್ಕಿದ್ರು. ಸೊ upadhyaksha ಅಂತ ಅಂದಾಗ ಹೈ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ, ಪ್ಲಸ್ ನೀವಿದ್ದೀರಾ ಅಂತ ಅಂದಮೇಲಂತೂ ಕೇಳೋದೇ ಬೇಡ. ಸೊ ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥ ಫ್ಯಾನ್ಸ್ಗೆ ಟ್ರೇಲರ್ ನೋಡಿದಾಗ ಗೊತ್ತಾಗುತ್ತೆ ಪಕ್ಕ ಇದರಲ್ಲಿ ಪಂಚ್ ಡೈಲಾಗ್ ಎಲ್ಲ ಇದೆ, ಜೊತೆಗೆ ಲಾಸ್ಟ್ ಸೀನ್ ಅಂತೂ ಸೂಪರ್ ಆಗಿದೆ. ನಾನೊಂದ್ಸತಿ ರಾಕಿ ಬಾಯಿನೂ ಬಂದುಬಿಟ್ರೇನೋ ಇಲ್ಲಿ ಅಂತ ಅಂದ್ಕೊಂಡೆ, ಆ ರೇಂಜಲ್ಲಿದೆ. ಸೊ ಅಂತ ಕಾಯ್ತಾ ಇರೋ ಫ್ಯಾನ್ಸಿಗೆ ಏನು ಹೇಳ್ತೀರಾ?
ಅಲ್ಲ, ಖಂಡಿತವಾಗ್ಲೂ ಈಗ adhyaksha ಒಂದು ದೊಡ್ಡ ಮಟ್ಟದ ಯಶಸ್ಸು ಕೊಟ್ಟರು.
ಹ್ಞೂ
ಸೊ ಶರಣ್ ಸರ್ಗೆ ಅದೊಂದು ಅವ್ರಿಗೆ ಅದ್ರ ಹಿಂದಿನ ಸಿನಿಮಾಗಳು ತುಂಬ ದೊಡ್ಡ ಮಟ್ಟಕ್ಕಾಗಿತ್ತು. ಬಟ್ ಎಸ್ಪೆಷಲಿ ನನಗೆ adhyaksha ಒಂದು ತುಂಬ ದೊಡ್ಡ ಬ್ರೇಕ್ ಕೊಟ್ಟಂಥ ಪಿಕ್ಚರ್ upadhyaksha ಅನ್ನೋ ಕ್ಯಾರೆಕ್ಟ್ರು.
ಹ್ಮ್ ಹ್ಮ್
ಸೊ ಹಂಗಿದ್ದಾಗ ಅದ್ರ ಸೀಕ್ವೆಲ್ ಮಾಡ್ತೀವಿ ಅಂದಾಗ ಆಮೇಲೆ ಅದೂ ಒಂದು ಹೆಲ್ದಿ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು.
ಹ್ಮ್
ಸೊ ಈ ಹಂಗೆ ಮಾಡ್ತೀವಿ ಅಂದಾಗ ನಮಗೆ ತುಂಬ ಭಯನೂ ಇರುತ್ತೆ.
ಹ್ಮ್
ಹಂಗಾಗಿ ಸಿಕ್ಕಾಪಟ್ಟೆ ಕೂತು ಒಂದು ಹತ್ತತ್ರ ಒಂದು ವರ್ಷ ಹೋಮ್ವರ್ಕ್ ಮಾಡಿ ತುಂಬ ಚೆನ್ನಾಗಿ ನಗಿಸ್ಬೇಕು ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ನೋಡ್ರಿ ಅಧ್ಯಕ್ಷದಲ್ಲಿ ನಿಮಗೆ ಸಾಧು ಸರ್ ಇಲ್ಲ, ಈ ಸಾಧು ಸರ್ ಕ್ಯಾರೆಕ್ಟರ್ನ ಒಂದು ಆ್ಯಡ್ ಮಾಡಿ.
ಹ್ಮ್
ಯಾಕೆಂದರೆ ಈಗ ನಾವು ಫಸ್ಟ್ ಟೈಮ್ ಹೀರೋ ಮಾಡ್ತಿದ್ದೀನಿ ಅಂದ ತಕ್ಷಣ ಬೇರೆ ಏನೇನೋ ಮಾಡಿದ್ರೆ ಜನ ಅಕ್ಸೆಪ್ಟು ಮಾಡ್ಕೊಳ್ಳಲ್ಲ.
ಹ್ಮ್
ನಮ್ಮದು ಸಿನಿಮಾ ನೋಡಿ ನಗಬೇಕು, ನಮ್ಮನ್ನು ನೋಡಿ ನಗೋ ಥರ ಆಗಬಾರ್ದು.
ಹ್ಮ್
ಸೊ ಅದಕ್ಕೆ ಎಲ್ಲೂ ನಾವು ಕಾಮಿಡಿಗೆ ಎಲ್ಲೂ ಇದಾಗದೆ ಕಡಿಮೆ ಆಗದೆ ಫಸ್ಟು ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸ್ ತನಕನೂ 100ಕ್ಕೆ 1000% ನಗಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಮಧ್ಯ ಎಲ್ಲನೂ ಇದೆ, ಒಂದು ಫ್ಯಾಮಿಲಿ ಎಮೋಷನ್ಸ್ ಇದೆ, ಒಂದು ಅಪ್ಪ ಅಮ್ಮಗೊಂದು ಬಾಂಧವ್ಯ ಇದೆ, ಸಾಧು ಸರ್ದು ಮತ್ತು ಅವ್ರ ತಾಯಿದು ಅದೇ ಒಂದು ಸಪ್ರೇಟು ಒಂದು ಇದಿದೆ, ಒಂದು ಒಳ್ಳೆ ಲವ್ ಸ್ಟೋರಿ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ನಿಜ ಹೇಳ್ತೀನಿ, ನಮ್ಮ ಪಿಕ್ಚರು ರಿಲೀಸ್ ಆದಮೇಲೆ 100% ಹಳ್ಳಿ ಹುಡುಗರುಗಳೆಲ್ಲ ಹೊಸ ಥರ ಪ್ರಪೋಸ್ ಮಾಡ್ತಾರೆ 100% ಅವ್ರ ಗರ್ಲ್ ಫ್ರೆಂಡ್ಗಳಿಗೆ.
ಹ್ಮ್ chikkanna ಅವ್ರನ್ನ ಫಸ್ಟ್ ನೋಡಿದಾಗ ನೋಡಿದ್ ಯಾವಾಗ? ಅಂದ್ರೆ ಫಸ್ಟ್ ನೀವಿಬ್ರು ಎದ್ರು ಬದ್ರು ಆಗಿದ್ದು?
ಫಸ್ಟ್ ನಾವು ಮೀಟ್ ಮಾಡಿದ್ದು ಫೋಟೋಶೂಟ್ ಟೈಮಲ್ಲಿ.
ಓಕೆ.
ಫೋಟೋಶೂಟ್ ಆದ್ಮೇಲೆ ಶೂಟಿಂಗ್ ಈಗ ಮೈಸೂರಲ್ಲಿ ಫಸ್ಟ್ ಶೂಟಿಂಗ್ ಮಾಡಿದ್ವಿ ನಾವು.
ಹ್ಮ್.
ಫಸ್ಟ್ ಸೀನೇ ಸಿಕ್ಕಾಪಟ್ಟೆ ಫುಲ್ ಗಾಬರಿ ಆಗೋದೆ ನಾನು ಫಸ್ಟ್ ಸೀನ್ ಮಾಡುವಾಗ.
ಯಾಕೆ ಹೆದರಿಸಿದ್ರಾ?
ಇಲ್ಲ ಇಲ್ಲ, ಅವ್ರೆಂತ ಹೆದರ್ಸಿರ್ಲ.
ನಾನು ಎದುರಿಸಾನೆ ನಮ್ಮ
ಸೀನ್ ಆ ಥರ ಇತ್ತು, ಅಂದ್ರೆ ಬಿಲ್ಡಪ್ ಶಾಟ್ ಇತ್ತದು.
ಓಕೆ.
ಆಮೇಲೆ ನಾವು ಶೂಟಿಂಗ್ ಮಾಡುವಾಗ ಡೇಟ್ಸು ಅದು ಇದು, ನಾನು ಸೀರಿಯಲ್ ಮಾಡ್ತಾ ಇದ್ದಾಗ ಡೇಟ್ಸ್ ಎಲ್ಲ ಅಡ್ಜಸ್ಟ್ ಆಗಬೇಕಿತ್ತು.
ಹ್ಮ್
ಕ್ಲೈಮ್ಯಾಕ್ಸ್ ಶೂಟಿಂಗ್ಗೆ ನಾವು ಫಸ್ಟ್ 3 ಡೇಸಲ್ಲೇ ಕ್ಲೈಮ್ಯಾಕ್ಸ್ ಶೂಟಿಂಗ್ ಮಾಡಿದ್ವಿ.
ಹ್ಮ್.
ಎಲ್ಲರೂ ಇದ್ದಾರೆ, ನಾನು
ಆ 3 ಡೇಸ್ ನಮಗೂ ಕ್ಲೈಮ್ಯಾಕ್ಸ್ ಇದ್ದಂಗಿತ್ತು ಅವ್ರ ಜೊತೆ.
ಹೌದು,
ಯಾಕೆ?
ಎಲ್ಲ ಅವ್ರಿಗೆ ಗೊತ್ತಿರಲಿಲ್ಲ ನಮ್ಮ ಸೀರಿಯಲ್ ಅವರೆಲ್ಲ ಬ್ಯುಸಿ.
ಯಪ್ಪ,
ಸೊ ಯಾರು ಯಾರು ಅಂದ್ರೆ
ಪಾಪ ಕನ್ಫ್ಯೂಸ್ ಆಗ್ಬಿಟ್ರು ಅವರು.
ನಾನು ಇಲ್ಲೇ ಇಷ್ಟು ಕಾಲು ಎಳಿತಿದ್ದಾರೆ, ಸೆಟ್ಟಲ್ಲಿ ಏನ್ ಮಾಡ್ತಿದ್ರು ಎಲ್ಲ
ಇಲ್ಲ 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 ಇಲ್ಲ.
ಸೆಟ್ ಅಲ್ಲ
ಸೆಟ್ಟಲ್ಲಿ ಖಾಲಿ ಎಲ್ಲ ಅವ್ರ ಹತ್ರನೇ ಬರ್ತಾರಲ್ಲ.
ಮಾತಾಡಿಸ್ತಿರ್ಲಿಲ್ಲ. ಓಕೆ, ನಿಮ್ಮನ್ನ ಎಲ್ರೂ ಡೈಲಾಗ್ ನೋಡಿರ್ತಾರೆ, ನಗ್ಸಿ ನೋಡಿರ್ತಾರೆ. ಈಗ ಇಬ್ರು ಒಟ್ಟಿಗೆ ಇದ್ದೀರಾ, ಇಬ್ರು ಒಟ್ಟಿಗೆ ಹಾಡು ಹೇಳಿದ್ರೆ, ಯಾಕಂದ್ರೆ ನಾನು ಬರೋಷ್ಟೊತ್ತಿಗೆ ನಾನು ನೋಡ್ತಾ ಇದ್ದೆ, ಸರ್ರು ಹಾಡು ಹೇಳ್ತಾ ಇದ್ರು, ನೀವು ಇಲ್ಲಿ ಕುತ್ಕೊಂಡ್ಮೇಲೆ ಹೇಳಿದ್ರಿ, chikkanna ಅವರು ಕೂಡ ಹೇಳ್ತಾ ಇದ್ರು. ಒಂದ್ ಹೇಳ್ಬೋದಾ ಈಗ?
ಈಗ ಬೇರೆ ಸಾಂಗ್ ಆಡೋದಕ್ಕಿಂತ ಅಧ್ಯಕ್ಷದೇ ಒಂದು ಸಾಂಗ್ ಆಡೋದು.
ಡನ್. ಓಕೆ,
ಸ್ಟಾರ್ಟ್ ಮಾಡಿ.
ಕಮಾನ್ ಚಿಕ್,
ಮಲೈಕ್ ಅವರು ಹೇಳ್ತೀರಾ ಅಲ್ವಾ?
ನೀವು ಮಾಡಿ ಸರ್.
ನಾವು ಹಿಂದೆ ಮ್ಯೂಸಿಕ್, ನಾವೆಲ್ಲ ಮ್ಯೂಸಿಕ್.
ನಾನೆಲ್ಲಿ ಹಾಡು
ಕಮಾನ್
ಹಾಂ,
ನನಗೆ ನೀನು ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ,
2 3.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ, ಹೆಸರು ಬರೆದ ಹಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ ಅಷ್ಟೇ ಹೋಗೋದು.
ಜಗವು ನೀನು ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರೋ ಜೊತೆಗೆ, ಹೆಸರು ಬರೆದ ಹಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ.
ಒಂದು ಕಾಮಿಡಿ ಸಿನಿಮಾದಲ್ಲಿ ಇರುವಂಥ ಹಾಡ ಇದು.
ಹ್ಮ್ ಸರ್, ನಂಗೆ ಅನ್ಸುತ್ತೆ ಅವರು ಮೊದಲೇ ಡೀಲ್ ಮಾಡ್ಕೊಂಡಿರೋ ಅನ್ಸುತ್ತೆ, ಸಿಕ್ಕಾಪಟ್ಟೆ ಹಾಡುಗಳಿರ್ಬೇಕು, ರೊಮ್ಯಾಂಟಿಕ್ ಸೀನ್ಗಳಿರ್ಬೇಕು, ಆ ಥರ ಎಲ್ಲ ಮೊದಲೇ ಹೇಳಿದ್ರು
ಸಿಕ್ಕಾಪಟ್ಟೆ ಹಾಡಿಲ್ಲ, ಮೂರೇ ಹಾಡು.
ಈ ಹುಡುಗಿನ ಹೀರೋಯಿನ್ ಹಾಕೊಂಡ್ಮೇಲೆ ಇದೆಲ್ಲ ಐಡಿಯಾ ಬಂದಿರೋದು.
ಅನ್ಸುತ್ತೆ.
ಮುಂಚಾನೆ ಮ್ಯೂಸಿಕ್ ಆಗಿದ್ದು ಹಂಗೆ ಮಾಡ್ರಿ,
ಐ
ಓ, ಇದು ಬೇರೆ ಇದೆಯಾ?
ಮುಂಚೆನೆ ಮಾಡಿ. ಬಟ್ ನಮ್ಮ ಸಿನಿಮಾದಲ್ಲಿ ದೊಡ್ಡ ಹಿಟ್ಟು ಸಾಂಗು ಹತ್ತತ್ರ ಒಂದು 9 ಮಿಲಿಯನ್ ಕೇಳೋರು ಇದನ್ನ.
ಹೌದೌದು ಹೌದು,
ಆರ್ಗ್ಯಾನಿಕ್ಲಿ
ಯಾವಾಗ
ಯಾವಾಗ ಅಂದ್ರೆ ಸಾಂಗ್ ಬಿಟ್ಟ ಮೇಲೆ
ಸಾಂಗ್ ಬಿಟ್ಟ ಮೇಲೆ ಅಂದಮೇಲೆ ಹೀರೋಯಿನ್ನ ಬುಕ್ ಮಾಡಿದ್ಯ ಯಾವಾಗ?
ಈ ಸಾಂಗ್
ಅದಕ್ಕಿಂತ
ಅದಕ್ಕಿಂತ
ಎಲ್ಲ
ಅದಕ್ಕೆ ಮುಂಚೆ
ಮುಂಚೆ
ಮುಂಚೆ.
ಮ್ಯೂಸಿಕ್ ಸಾಂಗಿಂಗ್ ಎಲ್ಲ ಮುಗ್ದೋಗಿತ್ತು. ಇನ್ನೇನೋ ಶೂಟಿಂಗ್ ಹೋಗೋ ಟೈಮಲ್ಲಿ ಹೀರೋಯಿನ್ನ ಬುಕ್ ಮಾಡಿದ್ದು.
ಹಾಂ, ಓಕೆ, ಅವ್ರಿಗೋಸ್ಕರ ತಾನೆ ಲಿರಿಕ್ ಆಮೇಲೆ ಬರ್ಸಿದ್ರೆ ಹೆಂಗೆ?
ಬಟ್ ಲಿರಿಕ್ ಇರೋದೇ ಫೀಮೇಲ್. ಆ ಲಿರಿಕ್ ಆಮೇಲೆ AP Arjun ಅವ್ರು ಬರ್ದಿದ್ದು.
ಹ್ಞೂ
ಆ್ಯಕ್ಚುಲಿ ಫೀಮೇಲ್ ವರ್ಷನ್ನೇ ಜಾಸ್ತಿ ಇರೋದು, ಮೇಲ್ ವರ್ಷನ್ ಕಡಿಮೆ ಇದೆ. ಅದು ವಿಜಯ್ ಪ್ರಕಾಶ್ ಅವ್ರು ಆಡೋರೆ.
ನೋಡಿ, ಒಂದು ಕಾಮಿಡಿ ಸಿನಿಮಾದಲ್ಲೂ ಕೂಡ ಈ ಥರ ಒಂದು ಒಳ್ಳೆ ಮೆಲಡಿ ಇರುವಂಥ ಒಂದು ಬ್ಯೂಟಿಫುಲ್ ಲವ್ ಸಾಂಗ್ ಇದೆ ಅಂತ ಹೇಳಿದಾಗ ಎಲ್ಲ ಮಸಾಲೆನೂ ಇದೆ.
ಸಾಂಗ್ ಇದೆ. ಓಕೆ, ಅದು ಸರಿ. ಈಗ ಇಂಡಸ್ಟ್ರಿ ಅಂತ ಅಂದಾಗ ಹೊಸ ಹೊಸ ಪ್ರತಿಭೆಗಳು ಎಂಟ್ರಿ ಆಗ್ತಾನೆ ಇರ್ತಾರೆ. ನಮ್ಮ ಇಂಡಸ್ಟ್ರಿಲಿ ಈಗ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಒಳ್ಳೊಳ್ಳೆ ಹಾಡುಗಳು ಬರ್ತಾ ಇದೆ. ಸೊ ಮಲೈಕಾ ಫಸ್ಟು ಎಂಟ್ರಿ ಆಗ್ತಾ ಇದ್ದಾರೆ, ಒಂದು ಹೊಸ ಪ್ರತಿಭೆ ಸಿಕ್ಕಿರೋದು. ಅವರ ಆ್ಯಕ್ಟಿಂಗ್ ಬಗ್ಗೆ, ಸಿನಿಮಾದಲ್ಲಿ ಅವರು ನಟನೆ ಬಗ್ಗೆ, chikkanna ಮತ್ತು ಅವರ ಕಾಂಬಿನೇಷನ್ ಬಗ್ಗೆ.
ಅಮ್ಮ, ನಾನು ಇವಾಗ ಕರೆಕ್ಟ್ ಕ್ವಶನ್ ಈಗ ಬಂದು, ನಮ್ಮ ಈಗಿನ ಪರಿಸ್ಥಿತಿಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕಲಾವಿದರು ಭಾಳ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ನೀವು ಹೀರೋಯಿನ್ ಅಂತ ತೊಗೊಂಡ್ರು ಅಷ್ಟೇ, ಕಲಾವಿದರು ಅಂದ್ರೇನು, ಪರ್ಫಾರ್ಮ್ ಮಾಡುವಂಥ ಕಲಾವಿದರು ಬೇಕು.
ಹ್ಮ್
ಡ್ಯಾನ್ಸ್ ಆಡೋದು ಇದಾಡೋದು ಅದು ಮಾಮೂಲಾಗಿರುತ್ತೆ. ಕಲಾವಿದರು ಅಂದಮೇಲೆ ಎಂಥ ಒಂದು ಕ್ಯಾರೆಕ್ಟರ್ ಕೊಟ್ಟರು ಈ ಹುಡುಗಿ ಮಾಡುತ್ತೆ ಕಣಯ್ಯ ಅಂತ ಹೇಳ್ಬಿಟ್ಟು ಅಂಥ ಒಂದು ಹೀರೋಯಿನ್ಸ್ ಬೇಕು, ಅಂಥ ಒಬ್ಬ ಹೀರೋನು ಎಲ್ಲ ಕ್ಯಾರೆಕ್ಟ್ರು ಮಾಡೋಂಥ ಹೀರೋಯಿನು ಹೀರೋಗಳು ಬೇಕು ಇವಾಗ.
ಹ್ಮ್
ಯಾಕೆಂದರೆ ಈಗ ಮುಂಚಿನ ಥರ ಇಲ್ಲ, ಈ ಬಿಲ್ಡಪ್ ಆಗಲಿ ಇನ್ನೊಂದಾಗಲಿ ಡಿಪೆಂಡಿಂಗ್ ಆಗಲಿ, ಇವಾಗ ಸಿನಿಮಾ ಇಂಡಸ್ಟ್ರಿ ಆ ಲೆವೆಲಲ್ಲಿ ಇಲ್ಲ. ಕಂಟೆಂಟ್ ಬೇಸ್ಡ್ ಸಿನಿಮಾಗಳನ್ನ ಜನ ನೋಡ್ತಾ ಇದ್ದಾರೆ.
ಹ್ಮ್
ಯಾಕೆಂದರೆ ಸುಮಾರು ಬರ್ತಾ ಇದೆ ಆ ಥರ ಕಂಟೆಂಟು. ಅದಕ್ಕೆ ಪೂರಕವಾಗಿ ಅದನ್ನು ನಿಭಾಯಿಸುವಂಥ ಹೀರೋಯಿನ್ ಬೇಕು. ಈ ಹುಡುಗಿ ಖಂಡಿತ ನಮ್ಮ ಇಂಡಸ್ಟ್ರಿಲಿ ನಿಂತ್ಕೊತಾಳೆ ಅಂತ ನನಗನ್ನಿಸ್ತಾ ಇರೋದು. ಯಾಕಂದರೆ she is a good artist.
ಹ್ಮ್
Artist.
ಹ್ಮ್
ಚಿಕ್ಕಣ್ಣವ್ರಿಗೂ ಎಲ್ಲ ಕೆಪಾಸಿಟಿ ಇದೆ.
ಹ್ಮ್
chikkanna ಹೀರೋ ಆಗಬೇಕು, ದೊಡ್ಡ ಹೀರೋ ಆಗಬೇಕು ಅಂತ ನಾನು ಬಯಸಲ್ಲ. ಚಿಕ್ಕಣ್ಣವರು ಒಳ್ಳೆ ಕಲಾವಿದರಾಗಬೇಕು ನಮ್ಮ ಇಂಡಸ್ಟ್ರಿಗೆ. ಅದಕ್ಕೆ ಅವರು ಎಲ್ಲರೂ ಅದಕ್ಕೆ ಒದ್ದಾಡೋದಲ್ವ.
ಹೌದು.
ಸೊ ಅವರು ಆಗಲಿ ಅಂತ ಈ ಸಿನಿಮಾದಿಂದ ನನ್ನ ಆಸೆ ಆಗುತ್ತೆ.
Thank
Thank you sir.
you so much.
chikkanna ಅಂತ ಬಂದಾಗ ಎಲ್ರಿಗೂ ಒಂದು ಪ್ರೀತಿ ಇದೆ ಇಂಡಸ್ಟ್ರಿಲಿ. ಪ್ರತಿಯೊಬ್ಬರು ಕೂಡ chikkanna ಅಂತ ಅಂದರೆ ನಮ್ಮ ಹುಡುಗ ಅನ್ನೋ ಥರ ನಿಮ್ಮನ್ನು ನೋಡ್ತಾರೆ. ಸೊ ಈ ಕತೆ ಬಂದಂಥ ಸಂದರ್ಭದಲ್ಲೂ ಕೂಡ ತುಂಬ ಜನ ಡೈರೆಕ್ಟರ್ಗಳು, ಘಟಾನುಘಟಿ ಡೈರೆಕ್ಟರ್ಗಳೆಲ್ಲ ನಿಮ್ಮ ಜೊತೆಗಿದ್ರು. ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಇಷ್ಟು ಪ್ರೀತಿ ಸಂಪಾದಿಸಿದ್ದೀರಾ, ಏನು ಅನ್ಸುತ್ತೆ?
ಅಲ್ಲ, ಖುಷಿ ಆಗುತ್ತೆ. ಯಾಕೆಂದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಅವ್ರವ್ರ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಬಟ್ ಅದನ್ನೆಲ್ಲ ಬಿಟ್ಟು ನಮ್ಮ ಸಿನಿಮಾಗೆ ಕೂತ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಆದರೂ ಎಲ್ಲ ಫ್ರೀ ಮಾಡಿಕೊಂಡು ಒಂದಷ್ಟು ದಿನ ಕೂತು ಬಂದು ಎಲ್ಲ ಸ್ಕ್ರಿಪ್ಟಲ್ಲಿ ಡಿಸ್ಕಷನ್ ಮಾಡಿ ಒಂದೊಳ್ಳೆ upadhyaksha ಅಂತ ಇವತ್ತೇನೊಂದು ಕಂಟೆಂಟು ರೆಡಿಯಾಗಿದೆ, ಅದಕ್ಕೆಲ್ಲರೂ ಪರಿಶ್ರಮ ಹಾಕಿದ್ರು. ಸೊ ಅದಕ್ಕೆ ಎಲ್ರಿಗೂ thanks, ಚಿರಋಣಿ ಆಗಿರ್ಬೇಕಷ್ಟೆ. ಅದು ಖುಷಿ ಆಗುತ್ತೆ. ಇಲ್ಲ ಏನೋ ಫಸ್ಟ್ ಟೈಮ್ ಮಾಡ್ತಿದ್ದಾನೆ, ನಮ್ದೆಲ್ರದ್ದು ಒಂಚೂರು ಚೂರು ಸಪೋರ್ಟ್ಗಳಿರಲಿ ಅಂತ ಮಾಡ್ತಾರಲ್ಲ, ಅದು ತುಂಬ ಬ್ಲೆಸ್ಡು ನಾನು ಅದಕ್ಕೆ.
ಡೇ ಒನ್ ಶುರು ಆಗಿದ್ದು ಶೂಟಿಂಗು ಅಥವಾ ಕತೆ ನಿಮ್ಮ ಹತ್ರ ಬಂದಿದ್ದು, ನೀವು ಡಿಸ್ಕಸ್ ಮಾಡಿದ್ದು, ಇದೆಲ್ಲ ನೋಡ್ಕೊಂಡು ಬಂದರೆ ಅದೊಂದು ದೊಡ್ಡ ಜರ್ನಿ. ಇನ್ನೇನು ಸ್ಕ್ರೀನ್ ಮೇಲೆ ಕಾಣಬೇಕು, ಫಲ ಸಿಗಬೇಕು. ಸೊ ಈ ಮೂಮೆಂಟ್ ಹೇಗೆ ಅನಿಸ್ತಿದೆ?
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದರೆ ನಾವು ಬಿಟ್ಟಿರೋ ಕಂಟೆಂಟ್ಗಳು, ಸಾಂಗ್ಗಳು, ಟ್ರೈಲರ್ಗೆಲ್ಲ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಈಗ 26ನೇ ತಾರೀಕು ರಿಲೀಸ್ ಆಗ್ತಿದೆ. ನಮಗೆಲ್ಲ ಮೊದಲು ಅದೇ ಹೇಳದ್ನಲ್ಲ, ಮೊದಲು ತುಂಬ ಭಯ ಇತ್ತು. ಬಟ್ ಈಗ ಎಲ್ಲ ಒಂದೊಂದು ಕಂಟೆಂಟ್ಗೆ ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರಬೇಕಾದ್ರೆ ಒಂದು ಲೆವೆಲ್ಗೆ ಪಾಸಿಟಿವ್ ಆಗಿದ್ದೀವಿ. ಆಮೇಲೆ ಈಗ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ನು ಉಮಾಪತಿ ಫಿಲ್ಮ್ಸ್ ಮಾಡ್ತಿದ್ದಾರೆ, ಒಂದಷ್ಟು ಏರಿಯಾಗಳು ಸೇಲು ಆಗಿದೆ. ಈ ಬಾಂಬೆ ಕರ್ನಾಟಕ, ಹುಬ್ಳಿ ಕರ್ನಾಟಕ ಈ ಥರದ್ದು ಬರ್ತವೆ. ಈ ಮುಂಚೆನೇ ರಿಲೀಸು ಮುಂಚೆನೇ ಬಂದು ತೊಗೊಂಡೋಗ್ತಿದ್ದಾರೆ ಅಂದರೆ ನಮಗೆಲ್ಲೋ ಒಂದು ಕಡೆ ಪರವಾಗಿಲ್ಲಪ್ಪ, ಇದು ನಮ್ಮ ಸಿನಿಮಾ ಮೇಲೆ ನಂಬಿಕೆ ಇದೆ, ಜನಕ್ಕೆ ನೋಡ್ತಾರೆ ಅಂತ ಆ ಒಂದು ಹೋಪ್ ಅಂತೂ ಇದೆ. ಬಟ್ ಫಸ್ಟ್ ಟೈಮು ಹೀರೋ ಮಾಡಿ ರಿಲೀಸ್ ಮಾಡ್ತಿರೋದ್ರಿಂದ ಟೆನ್ಷನ್ನು, ಆ ಭಯ, ಒಂಚೂರು ಸ್ವಲ್ಪ ನಿದ್ದೆ ಕಡಿಮೆ ಅದೆಲ್ಲ ಆಗಿದೆ. ಏನಕ್ಕೆ ಅಂದರೆ ಗೆಲ್ಲಬೇಕು ಅನ್ನೋದೊಂದು ಇದೆಯಲ್ಲ ಮನಸ್ಸಲ್ಲಿ. ಯಾಕೆಂದರೆ ಏನೋ ನಂದು ಇದು ಫಸ್ಟ್ ಪಿಕ್ಚರು, ಯಾರೋ ಹೊಸ್ಬ ಬಂದು ಮಾಡಿದಿದ್ರೆ ಓಕೆ, ಜನ ಅಕ್ಸೆಪ್ಟ್ ಮಾಡಲಿಲ್ಲ ಅನ್ಕೊಬೋದು. ನಮ್ಮ ಹಿಂದೆ ಒಂಚೂರು ಪರ ಹೆಸರಿದೆ, ಜನಗಳ ಮನಸ್ಸಲ್ಲಿ ಒಂದು ಜಾಗ ಇದೆ, ಆ ಒಂದು ಬಯಕೆ ಇಲ್ಲ ನಿಲ್ಲಬೇಕು ಅನ್ನೋದಿದೆ. ಖಂಡಿತ ಆಶೀರ್ವಾದ ಮಾಡ್ತಾರೆ ಅಂತ 100% ನಂಬಿಕೆ ಇದೆ ನನಗೆ.
ಓಕೆ. ಮಲೈಕಾ ಅವರೇ, ಆಲ್ರೆಡಿ ನಿಮಗೊಂದು ಜನರ ಪ್ರೀತಿ ಅನ್ನೋದು ಸಿಕ್ಕಿಬಿಟ್ಟಿದೆ ನಿಮಗೆ. ಪ್ರತಿನಿತ್ಯ ನಿಮ್ಮನ್ನು ನೋಡ್ತಾ ಇರ್ತಾರೆ, ಮನೆ ಮಗಳು ಥರ ಅಂದ್ಕೊಳ್ತಾ ಇರ್ತಾರೆ. ಸೊ ಇನ್ನು ದೊಡ್ಡದ ಮಟ್ಟಿಗೆ ನೀವು ಹೋಗ್ತಾ ಇರೋದು, ಜವಾಬ್ದಾರಿ ಕೂಡ ಜಾಸ್ತಿ ಇದ್ದೇ ಇರುತ್ತೆ. ಜೊತೆಗೆ ಘಟಾನುಘಟಿ ಕಲಾವಿದರು ಜೊತೆಗಿದ್ರು. ಸೊ ಈ ಇಡೀ ಜರ್ನಿ ಹೇಗಿತ್ತು?
ಇಡೀ ಜರ್ನಿ ಹಾಗೆ ಹೋಲ್ ನೋಡ್ಬೇಕಂದ್ರೆ ತುಂಬ ಚಂದ ಇತ್ತು, ತುಂಬ ಚೆನ್ನಾಗಿತ್ತು. ನಾನು ಸೀರಿಯಲ್ ಮಾಡುವಾಗ ಆರಾಮಾಗಿ ಸೀರಿಯಲ್ ಮಾಡೋಣ, ಸಿನಿಮಾ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ. ಸೊ ದೇವರು ನನಗೆ ಇಲ್ಲ ನೀನು ಮಾಡಲೇಬೇಕು ಅಂತ ಈ ಸಿನಿಮಾ ಬಂದಿದ್ದು. ಸೊ ಕತೆಯಿಂದ ಹಿಡ್ಕೊಂಡು ಎಲ್ಲರ ಜೊತೆ ಆ್ಯಕ್ಟ್ ಮಾಡಿರೋದು, ನಾನು ಹೇಳಿದ ಪ್ರಕಾರ ಇಲ್ಲಿ ತುಂಬ ಮೊದಲುಗಳಿದೆ, ತುಂಬ ಹಿರಿಯ ನಟರಿದ್ದಾರೆ. ಸೊ ಇವು ಎಲ್ಲರೂ ಇವ್ರ ಜೊತೆ ಆ್ಯಕ್ಟ್ ಮಾಡಿರೋದು ನನ್ನ ಭಾಗ್ಯ, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ನನಗೆ I am very lucky for it. ಕತೆಯಿಂದ ಹಿಡ್ಕೊಂಡು ಪ್ರೊಡಕ್ಷನ್ ಹೌಸಿಂದ ಹಿಡ್ಕೊಂಡು ನಮ್ಮ ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಎಲ್ಲ ಶ್ರಮ ಹಾಕಿ ಒಂದು ಚಂದ ಇರೋ ಸಿನಿಮಾ ಮಾಡಿದ್ದಾರೆ.
ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ, ಎಮೋಷನ್ ಇದೆ, ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದೆ. ಸೊ ಎಲ್ಲರೂ ಜನವರಿ 26ಕ್ಕೆ ನಿಮ್ಮ ಹತ್ರ ಇರಲಿ, ದೂರ ಇರಲಿ, ಎಲ್ಲೇ ಇರಲಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೀವು ಸಪೋರ್ಟ್ ಮಾಡಿ. ಯಾಕಂದ್ರೆ ನೀವು ನಮ್ಮನ್ನ ಸಪೋರ್ಟ್ ಮಾಡಿದ್ರೆ ನಾವು ಬೆಳೆಯೋಕೆ ಈಸಿ ಆಗುತ್ತೆ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ದಯವಿಟ್ಟು ಜನವರಿ 26ಕ್ಕೆ ಮಿಸ್ ಮಾಡದೆ upadhyaksha ನೋಡಿ.
ಓಕೆ ರವಿ ಸರ್, ಈಗ ನಾರ್ಮಲ್ ಆಗಿ ನಿಮಗೆ ಹೀರೋ, ವಿಲನ್ನು, ಕಾಮಿಡಿಯನ್ ಪ್ರತಿಯೊಂದು ನಿಮ್ಮ ಸುತ್ತಾನೆ ಸುತ್ತಾ ಇರೋದ್ರಿಂದ ಇಲ್ಲೂ ಕೂಡ ಇದೊಂದು ದೊಡ್ಡ ತಾರಾ ಬಳಗ ಇರುವಂಥ ಸಿನಿಮಾ ಅನ್ನೋದನ್ನ ಹೇಳ್ತಾ ಇದ್ರು. ತುಂಬ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳಿದ್ದಾರೆ, ತುಂಬ ಒಳ್ಳೊಳ್ಳೆ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ. ಸೊ ಈ ಇಡೀ ಸಿನಿಮಾ upadhyaksha ಅಂತ ಬಂದಾಗ ನಮಗೆ upadhyaksha ಅಂತ ಬಂದಾಗ ನಮಗೆ adhyaksha ನೆನಪಿಸ್ಕೊಂಡ್ಲೇಬೇಕಾಗತ್ತೆ. ಸೊ ಈ 26ಗೆ ರಿಲೀಸ್ ಆಗ್ತಾ ಇದೆ, ಒಂದು upadhyaksha ಅನ್ನೋ ಥೀಮೆ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ?
ಫ್ಯಾಂಟಾಸ್ಟಿಕ್ ಥೀಮು. ಬೇಸಿಕ್ಲಿ ಒಂದು ಫುಲ್ ಇಡೀ ಫ್ಯಾಮಿಲಿ ಬಂದು ಅಜ್ಜಿ, ಅಪ್ಪ, ಅಮ್ಮ, ಮೊಮ್ಮಕ್ಕಳಿಂದ ಎಲ್ಲರೂ ಬಂದು ಒಟ್ಟಿಗೆ ಕೂತ್ಕೊಂಡು ಒಂದು 2.25 ಗಂಟೆ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟು, ನಗ್ತಾ ಮನೆಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಈಗಿರೋ ಸ್ಟ್ರೆಸ್ಫುಲ್ ಲೈಫಲ್ಲಿ ಎವ್ರಿ ಡೇ ಎಲ್ಲರೂ ಭೇಟಿ ಮಾಡೋ ಈ ಸ್ಟ್ರೆಸ್ಗಳು, ಈ ಟೆನ್ಷನ್ಗಳ ಮಧ್ಯೆ
ಮತ್ತೆ
ಹ್ಮ್ ಹ್ಮ್
ಇಂಥ ಒಂದು ಪಿಕ್ಚರು ಒಂದು ದೊಡ್ಡ ಸ್ಟ್ರೆಸ್ ರಿಲೀಫ್ ಆಗುತ್ತೆ.
ಹ್ಮ್
ಆ್ಯಂಡ್ ಚಿಕ್ಕ ಫಸ್ಟ್ ಟೈಮ್ ಚಿಕ್ಕ ಆ್ಯಂಡ್ ಮಲೈಕಾ ಇಬ್ಬರಿಗೂ ಒಳ್ಳೇದಾಗಲಿ.
ಹ್ಮ್
ಆ್ಯಂಡ್ ಡೆಫಿನೆಟ್ಲಿ ಒಂದು ಒಳ್ಳೆ producer DN cinema Umapathi.
Hmm
So already ದೊಡ್ಡ ದೊಡ್ಡ ಪಿಕ್ಚರ್ಗಳು ಮಾಡಿರೋ ಒಂದು ಸಮಸ್ಯೆ ಇದು. ಸೊ ಈ ಪಿಕ್ಚರಿಂದ ನಮ್ಮ ಚಿಕ್ಕಾಗೆ ಒಳ್ಳೇದಾಗಬೇಕು. ಆ್ಯಂಡ್ ಟೋಟಲ್ ಒಂದು fantastic entertainment picture, 2 hours 15 minutes non stop entertainment.
Okay, ಇದು ಫೈನಲ್ ಕ್ವಶನ್ chikkanna ಗೆ ಎಲ್ಲರೂ ಕೇಳ್ತಾ ಇದ್ರು 26th ಯಾಕೆ ಅಂತ, ಅಂದ್ರೆ ಪ್ಲ್ಯಾಂಡ್ ಅಂತನ ಗಣರಾಜ್ಯೋತ್ಸವ, ಚುನಾವಣೆ, upadhyaksha, adhyaksha ಆ ಥೀಮ್ ತರನ ಅಥವಾ?
ಅಲ್ಲ ಅದು ಇಲ್ಲ, ಅದು ಪ್ರೊಡ್ಯೂಸರ್ ಪ್ಲಾನು.
ಹ್ಮ್
26 ಗಣರಾಜ್ಯೋತ್ಸವ, ಅವತ್ತು ರಜಾನೂ ಇರುತ್ತೆ, ಮತ್ತು 3 ದಿನ ಕಂಟಿನ್ಯೂಸ್ ರಜಾ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಫ್ರೀಯಾಗಿದ್ದಾಗ ಆರಾಮಾಗಿ ಗಣರಾಜ್ಯೋತ್ಸವನ ಆಚರಿಸಿ ಮತ್ತು ಥಿಯೇಟ್ರಿಗೆ ಬಂದು ನಕ್ಕೊಂಡು ಆರಾಮಾಗಿ ಹೋಗ್ತಾರೆ ಅಂತ.
ಹ್ಮ್ ಓಕೆ, ಇಷ್ಟೊತ್ತು ಭಾಗಿಯಾದ್ರಿ, ನಿಮ್ಮ ಟೈಮ್ನೆಲ್ಲ ನಮಗೆ ಕೊಟ್ಟಿದ್ದಕ್ಕೆ, ಸಿನಿಮಾ ಬಗ್ಗೆ ಮಾತಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ.
Thank you so much.
thank you so much.
Thank you very much.
Okay, ಇದೇ 26ಕ್ಕೆ ಸಿನಿಮಾ ಥಿಯೇಟರ್ಗೆ ಬರ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಹೋಗಿ ನೋಡುವಂಥ ಸಿನಿಮಾ. ನಕ್ಕು ನಕ್ಕು ಸುಸ್ತಾಗ್ತೀರಾ, ಜೊತೆಗೆ ಎಲ್ಲಾನು ಇದೆ, ಅಂದರೆ ಮಸಾಲೆಗಳು, ನೀವು ಕೂಡ ಹೋಗ್ಬೋದು. ಕನ್ನಡ ಸಿನಿಮಾ ಬೆಳೆಸಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿರೂಪ.